2016ರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು ಒಂದು ಅಂಕಿಅಂಶ ಬಿಡ್ತಾರೆ. ಈ ಜಗತ್ತಿಗೆ ಶುದ್ಧ ಗಾಳಿಯ ಬಗ್ಗೆ ಒಂದು ಸಂಶೋಧನಾತ್ಮಕ ಹೊಂದಿರುವಂತಹ ಒಂದು ರಿಸರ್ಚ್ ಪೇಪರ್ ಅನ್ನ ಬಿಡ್ತಾರೆ. ಅದರಲ್ಲಿ ಅವ್ರು ಏನ್ ಹೇಳ್ತಾರೆ, ನಾವೇನು ಆಮ್ಲಜನಕ ಅಥವಾ ಗಾಳಿಯನ್ನ ನಾವು ಏನು ತಗೋತೀವಿ ಪ್ರತಿನಿತ್ಯ, 100 ಲೀಟರ್ ಗಾಳಿಯನ್ನ ನಾವು ಸ್ವೀಕರಿಸಿದಾಗ 91% ಅಂದ್ರೆ 91 ಲೀಟರ್ ಗಾಳಿ ಅಶುದ್ಧ ಗಾಳಿ ಅಂತ ಹೇಳ್ತಾರೆ. ಇದು ಅಧಿಕೃತವಾಗಿ ಅವರು ತಮ್ಮ ರಿಪೋರ್ಟ್ ಅಲ್ಲಿ ಕೊಟ್ಟಿದ್ದಾರೆ. ಅದರಿಂದ ಏನಾಗತ್ತೆ, ಈ 91% ಗಾಳಿ ಅಶುದ್ಧ ಇದ್ದಾಗ ನಮ್ಮ ಭೂಲೋಕದಲ್ಲಿ ಏನು ಈಗ ಹತ್ತತ್ರ 800 ಕೋಟಿ ಜನಸಂಖ್ಯೆ ಇದೆ, ಅದರಲ್ಲಿ ವರ್ಷಕ್ಕೆ ಸಾವನ್ನ ಅಥವಾ ಬಲಿಯಾಗುವಂತಹ ಜನರ ಸಂಖ್ಯೆ 80 ಲಕ್ಷ. 91% ಅಶುದ್ಧ ಗಾಳಿಯನ್ನ ನಾವು ಸ್ವೀಕರಿಸುವುದರಿಂದ ಸಾವಿನ ಸಂಖ್ಯೆ ಪ್ರತಿ ವರ್ಷಕ್ಕೆ 80 ಲಕ್ಷ ಜನ ಸಾಯ್ತಾ ಇದ್ದಾರೆ. ಈ ಅಂಕಿಅಂಶವನ್ನ ಯಾರು ಹೇಳಿದ್ರು? World health organisation. ನಮ್ಮ ಪೂರ್ವಜರು, ಇದೇ ವೀರೇಶ್ ಸಾಹೇಬ್ರು ಹೇಳಿದ್ರು, ನಮ್ಮ ಪೂರ್ವಜರು ಅನಾದಿ ಕಾಲದಿಂದಲೂ ನೂರಾರು ಸಾವಿರಾರು ವಿಧಾನಗಳನ್ನ ವೈಜ್ಞಾನಿಕವಾಗಿ ನಮಗೆ ಕೊಟ್ಟೋಗಿದ್ದಾರೆ. ಅದರಲ್ಲಿ ಒಂದು ಅಗ್ನಿಹೋತ್ರ. ಈ ಅಗ್ನಿಹೋತ್ರದಿಂದ ಏನಾಗತ್ತೆ, ಇದೇ ಹಂಚಾಟ್ ಸಾಹೇಬರು ಸವಿಸ್ತಾರವಾಗಿ ಭೋಪಾಲ್ ಗ್ಯಾಸ್ ಟ್ರಾಜೆಡಿ ಬಗ್ಗೆ ಹೇಳಿದ್ರು. ಈ ಅಗ್ನಿಹೋತ್ರದ ಬಗ್ಗೆ ಪರಿಕಲ್ಪನೆ, ಅದರ ಬಗ್ಗೆ ಮಾಹಿತಿ ಇಡೀ ಜಗತ್ತಿಗೆ ಗೊತ್ತಾಗಿದ್ದು 1984 ಡಿಸೆಂಬರ್ 2 ರಾತ್ರಿ ಏನು ಅಲ್ಲಿ ಅಗ್ನಿ ದುರಂತ ಆಯ್ತು. ಅಲ್ಲಿ ಸೋಹನ್ ಲಾಲ್ ಕುಶ್ವಾ ಮತ್ತು ರಾಠೋಡ್ ಅಂತ ಹೇಳಿ ಎರಡು ಫ್ಯಾಮಿಲಿಗಳು ಅವರೇನು ಅಗ್ನಿಹೋತ್ರ ಮಾಡಿ ಬದುಕುಳಿದ್ರು. ಇವತ್ತಿಗೆ 5,82,000ಕ್ಕಿಂತ ಜಾಸ್ತಿ ಜನ ಭೋಪಾಲಲ್ಲಿ ತಮಗೆ ಅಂಗವೈಫಲ್ಯಗಳನ್ನ, ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳನ್ನ ಹೊಂದಿ ಬದುಕ್ತಾ ಇದ್ದಾರೆ. ಆದ್ರೆ ಈ ಎರಡು ಕುಟುಂಬಗಳಲ್ಲಿರುವಂತ ಎಲ್ಲಾ ಸದಸ್ಯರು ಏನ್ ಮಾಡಿದ್ರು, ಇವತ್ತಿಗೂ ಆರೋಗ್ಯವಂತರಾಗಿದ್ದಾರೆ. ಏನ್ ಮಾಡತ್ತಿದೆ ಅಗ್ನಿಹೋತ್ರ? ಈ ಪ್ರತಿನಿತ್ಯ 5ರಿಂದ 8 ನಿಮಿಷ ನಾವು ಸರಳ ಅಗ್ನಿಹೋತ್ರ ಮನೆಯಲ್ಲಿ ಮಾಡೋದ್ರಿಂದ ನಾವು ನಮ್ಮ ಮನೆಗೆ ಅಥವಾ ನಮ್ಮ ಸದಸ್ಯರಿಗೆ, ಕುಟುಂಬ ಸದಸ್ಯರಿಗೆ ಅಷ್ಟೇ ಅನುಕೂಲ ಆಗದೆ 300ರಿಂದ 500 ಮೀಟರ್ಗಳಲ್ಲಿ, ಅಂದ್ರೆ ಹತ್ತತ್ರ ಒಂದು ಅರ್ಧ ಕಿಲೋಮೀಟರ್ ಅಲ್ಲಿ ಈ ವಾಯು ಶುದ್ಧೀಕರಣ ಪ್ರಕ್ರಿಯೆಯನ್ನ ಈ ಅಗ್ನಿಹೋತ್ರ ಮಾಡುತ್ತೆ. ಇದರಿಂದ ಏನಾಗತ್ತೆ, ನಾವು ಮನುಷ್ಯರು ನಮಗಷ್ಟೇ ಅನುಕೂಲ ಆಗದೆ ಈ ಭೂಲೋಕದಲ್ಲಿರುವಂತಹ ಸಕಲ ಕೋಟಿ ಜೀವರಾಶಿಗಳು, ಅದು ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಕೀಟಗಳಾಗಿರ್ಬೋದು, ಕ್ರಿಮಿಗಳಾಗಿರ್ಬೋದು, ಸಸ್ಯಗಳಾಗಿರ್ಬೋದು, ಮರಗಳಾಗಿರ್ಬೋದು, ಎಲ್ಲರಿಗೂ ಒಂದು ಒಳ್ಳೆಯ ಒಂದು ಸಕಾರಾತ್ಮಕ ಶಕ್ತಿಯನ್ನು ತುಂಬುವ ಕೆಲಸ ಈ ಅಗ್ನಿಹೋತ್ರ ಮಾಡುತ್ತೆ. ಇದರಿಂದ ಏನಾಗತ್ತೆ, ನಮ್ಮ ಹಿರಿಯರು ಪೂರ್ವಜರು ಏನ್ ಹೇಳಿದ್ರು, ಬೇರೆಯವರು ಒಳ್ಳೇದು ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ. ಇದನ್ನೇ ಹೇಳಿದ್ದಲ್ಲ, ಬೇರೆಯವ್ರಿಗೆ ನಾವು ಒಳ್ಳೇದು ಮಾಡಿದ್ರೆ ನಮ್ಗೆ ಒಳ್ಳೇದಾಗತ್ತೆ. ನಿಸರ್ಗ ನಿಯಮ ಏನು, ನೀವೇನ್ ನಿಸರ್ಗಕ್ಕೆ ಕೊಡ್ತೀರಾ ಅದು ನಿಮ್ಗೆ ಕೊಡುತ್ತೆ. ಉದಾಹರಣೆಗೆ ಮುಂಜಾನೆ ಎದ್ದ ತಕ್ಷಣ ನಿಮ್ಮ ಮನೆಯಿಂದ ಹೊರಗೆ ಬಂದ ತಕ್ಷಣ ಯಾರೋ ಒಬ್ರು ಗೊತ್ತಿರೋರು ಇರ್ಲಿ ಗೊತ್ತಿಲ್ಲದೆ ಇರೋರು ಇರ್ಲಿ, ನೀವು ಅವ್ರು ಒಂದು ನಗು ಕೊಟ್ರೆ, ಒಂದು ಸ್ಮೈಲ್ ಕೊಟ್ರೆ ಅವ್ರು ಏನ್ ಮಾಡ್ತಾರೆ, ವಾಪಸ್ಸು ನಗ್ತಾರೆ. ನೀವು ಸಿಟ್ಟನ್ನ ನೋಡಿದ್ರೆ, ಹಿಂಗ್ ನೋಡಿದ್ರೆ ಅವರು ವಾಪಸ್ ಅದ್ರ 10 ಪಟ್ಟು ಕೊಡ್ತಾರೆ. ಅದು ನಿಸರ್ಗ ನಿಯಮ. ಈ ನಮ್ಮ ಅಗ್ನಿಹೋತ್ರ ಮಾಡುವಾಗ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಸಮಯದಲ್ಲಿ ಎರಡು ಹೊತ್ತು ಏನು ನಾವು ಅಗ್ನಿಹೋತ್ರ ಮಾಡ್ತೀವಿ, ಆ ಮಂತ್ರದಲ್ಲಿ ಒಂದು ಲೈನ್ ಇದೆ, ಇದಂ ನಮಮ ಅಂತ ಇದೆ. ಈಗ ಮಾಡಿ ತೋರಿಸ್ತೀವಿ ನಿಮಗೆ. ಇದಂ ನಮಮ ಅರ್ಥ ಏನಂದ್ರೆ ನಂದೇನು ಅಲ್ಲ, ಸರ್ವಸ್ವವು ನಿಂದು ಅಂತ ಹೇಳಿ ನಾವು ನಿಸರ್ಗಕ್ಕೆ ಹೇಳ್ತಾ ಇದೀವಿ. ನಾವು ಅರ್ಪಣೆ ಮಾಡ್ತೀವಿ. ಅಕ್ಷತೆ ಅಂದ್ರೆ ಅಕ್ಕಿ, ತುಪ್ಪ ನಾವು ಸೇರಿಸಿ ಸಮ್ಮಿಶ್ರಣ ಮಾಡಿ ನಾವು ಅರ್ಪಣೆ ಮಾಡ್ತೀವಿ ಅಗ್ನಿದೇವಕ್ಕೆ. ಅಂದ್ರೆ ಈ ನಿಸರ್ಗ ಬ್ರಹ್ಮಾಂಡದಲ್ಲಿರುವಂತ ಎಲ್ಲಾ ಸಕಲ ಕೋಟಿ ಜೀವರಾಶಿಗೆ ಒಳ್ಳೇದಾಗ್ಲಿ ಅಂತೇಳಿ ನಾವು ಸಮರ್ಪಣೆ ಮಾಡಿದಾಗ ಏನಾಗತ್ತೆ, ನಿಸರ್ಗ ಏನಾಗತ್ತೆ, ಎಲ್ಲಾ ನನಗಂತೆ ನೀನ್ ಕೊಡ್ತಾ ಇದೀಯಾ, ನನ್ನ ಹತ್ರ ಏನಿದೆ ಎಲ್ಲ ನಾನು ನಿಮ್ಗೆ ಕೊಡ್ತೀನಿ ಅಂತ ಹೇಳುತ್ತೆ. ಅಷ್ಟೇ ಆಗುತ್ತೆ. ಇದರಿಂದ ಒಂದು ಗಾಳಿ ಶುದ್ಧೀಕರಣ ಆಗತ್ತೆ, ವಾಯು ಶುದ್ಧಿ ಆಗತ್ತೆ. ವಾಯು ಶುದ್ಧಿ ಆದ ತಕ್ಷಣ ಏನಾಗತ್ತೆ, ನಿಮ್ಮ ನಕಾರಾತ್ಮಕ ಶಕ್ತಿ, ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಎಲ್ಲ ಹೊರಗೆ ಹೋಗುತ್ತೆ. ನೆಗೆಟಿವ್ ಎನರ್ಜಿ ಹೊರಗೆ ಹೋದ ತಕ್ಷಣ ಪಾಸಿಟಿವ್ ಎನರ್ಜಿ ಬಿಲ್ಡ್ ಆಗುತ್ತೆ. ಪಾಸಿಟಿವ್ ಎನರ್ಜಿ, ಸಕಾರಾತ್ಮಕ ಶಕ್ತಿ ಬಿಲ್ಡ್ ಆದ ತಕ್ಷಣ ಏನಾಗತ್ತೆ, ನಮ್ಮ ಮನೆಯಲ್ಲಿ ಸಾಕಷ್ಟು ಸಲ ಏನಾಗತ್ತೆ, ಒಂದೊಂದ್ಸಲ ಲೇಟ್ ಮಾಡಿ ಹೇಳೋ ಅಭ್ಯಾಸ ಇರುತ್ತೆ, ಜಗಳಗಳಾಗ್ತಾ ಇರುತ್ತೆ, ನಮ್ಮ ಹತ್ರ ಮನೆಗಳಲ್ಲಿ ಏನೋ ಮನಸ್ಸು ಗೊಂದಲಗಳಾಗತ್ತೆ, ಮನೆಯಲ್ಲಿ ಹಣಕಾಸಿನ ತೊಂದರೆ ಇರುತ್ತೆ, ಆರೋಗ್ಯ ಸಮಸ್ಯೆ ಇರುತ್ತೆ, ಇವೆಲ್ಲ ಆಟೋಮೆಟಿಕಲಿ ಬಗೆಹರುತ್ತೆ. ಅದೇ ಹಂಚಾಟಿ ಸಾಹೇಬ್ರು ಹೇಳಿದ್ರು, 5 ತಿಂಗಳಿಂದ ಮಾಡುವಂತ ಅಗ್ನಿಹೋತ್ರ ಅವರ ಮನೆಯಲ್ಲಿ ತಂದಂತಹ ಬದಲಾವಣೆಗಳೇನು ಅವ್ರು ಹೇಳಿದ್ರು. ನಮ್ಮ ಮನೆಯಲ್ಲಿ 3.5 ವರ್ಷದ ಹಿಂದೆ ನಾನು, ನನ್ನ ಧರ್ಮಪತ್ನಿ ಅಶ್ವಿನಿ ಮತ್ತೆ ನನ್ನ ಇಬ್ರು ಮಕ್ಕಳು, ನನ್ನ ಮಗ 4 ವರ್ಷ ಇದ್ದಾಗಿಂದ ಅಗ್ನಿಹೋತ್ರ ಮಾಡ್ತಾನೆ, ಮಗಳು 12 ವರ್ಷ ಇದ್ದಾಗಿಂದ ಅಗ್ನಿಹೋತ್ರ ಮಾಡ್ತಾನೆ. ಈ ಪ್ರತಿನಿತ್ಯ ಅಗ್ನಿಹೋತ್ರ ಮಾಡೋದ್ರಿಂದ ಕಳೆದ 3.5 ವರ್ಷದಲ್ಲಿ ನಾವು ಒಂದು ದಿನನೂ ದವಾಖಾನೆಗೆ ಹೋಗಿಲ್ಲ, ಹಾಸ್ಪಿಟಲ್ಗೆ ಹೋಗೇ ಇಲ್ಲ, ಒಂದು ಗುಳಿಗೆ ತಗೊಂಡಿಲ್ಲ, ಒಂದು ಇಂಜೆಕ್ಷನ್ ಮಾಡ್ಕೊಂಡಿಲ್ಲ, ಯಾವುದು ಒಂದು ಆರೋಗ್ಯ ಸಮಸ್ಯೆ ನಮ್ಮ ಮನೆಯಲ್ಲಿಲ್ಲ. ಸಂಬಂಧಗಳು ಗಟ್ಟಿ ಆಯ್ತು. ಮೊದ್ಲೇನು ಚಿಕ್ಕ ಪುಟ್ಟ ಮನಸ್ತಾಪಗಳು ಇರ್ತಿತ್ತು, ಮನೆ ಅಂದ ತಕ್ಷಣ ಮನಸ್ತಾಪಗಳು, ಸಂಬಂಧಗಳಲ್ಲಿ ಸ್ವಲ್ಪ ಆಚೆ ಈಚೆ ತೊಂದರೆಗಳಿವೆ. ಇವತ್ತೇನು ಇಲ್ಲ. ಮನೆಯಲ್ಲಿ ಹಣಕಾಸಿನ ರೂಪ, ಈಗ ಸರ್ ಹೇಳಿದ್ರು, ನಾವು ಈ ಅಗ್ನಿಹೋತ್ರ ನಮ್ಮಲ್ಲಿ ಒಳ್ಳೆಯದಾದದ್ದನ್ನ ಕಂಡು ನಾನು ಮತ್ತೆ ನನ್ನ ಧರ್ಮಪತ್ನಿ ಅಶ್ವಿನಿ ನಮ್ಮ ಗುರುಗಳ ಹತ್ರ ಮಾತನಾಡಿದಾಗ ಅವ್ರು ಹೇಳಿದ್ರು, ಇದು ನಿಮ್ಗೆ ಒಳ್ಳೇದಾಗಿದೆ ಅಂದ್ರೆ ಮತ್ತು 4 ಜನರಿಗೆ ಒಳ್ಳೇದು ಮಾಡೋಕೆ ಪ್ರಯತ್ನ ಮಾಡಿ ಅಂತ. ಹೇಗ್ ಮಾಡೋದು ಅಂತ ಕೇಳಿ, ಇದನ್ನ ನೀವು ಇದ್ರ ಬಗ್ಗೆ ಮಾಹಿತಿ ಕೊಡಿ, ಬೇರೆ ಜನರಿಗೆ ಸಾಕಷ್ಟು ಇನ್ಫಾರ್ಮೇಶನ್ ಕೊಡ್ತಾ ಹೋಗಿ. ನಾನು ಹೇಳಿದೆ ಕಿಟ್ಗಳನ್ನು ಕೊಡೋಣ ಅದ್ರ ಜೊತೆ ಅಂತ. ಅಗ್ನಿಹೋತ್ರ ಮಾಡ್ಬೇಕಾದ್ರೆ ನಿಮ್ಗೆ 10 ಅಂಶಗಳು ಬೇಕು. ಅದರಲ್ಲಿ ನೀವು ಒಂದು ಅಗ್ನಿಹೋತ್ರದ್ದು ಹವನ ಕುಂಡ ಬೇಕು, ಒಂದು ಸ್ಟ್ಯಾಂಡ್ ಬೇಕು, ಒಂದು ಚಮಚೆ, ಒಂದು ಇಕ್ಕಳ ಮತ್ತೊಂದು ಬಟ್ಲು, ಅದು ತಾಮ್ರದಿರ್ಬೇಕು. ಅದ್ರ ಜೊತೆಯಲ್ಲಿ ತುಪ್ಪ, ಅಕ್ಕಿ, ಮಂತ್ರ ಹಾಗೂ ನಿಮಗೆ ಒಂದು ಬೆಂಕಿ ಪೊಟ್ಟಣ ಬೇಕು. ಈ ಒಂದು 10 ಐಟಮ್ಗಳು ಏನ್ ಬೇಕು ಅದ್ರದೊಂದು ಕಿಟ್ ಮಾಡಿದ್ವಿ ನಾವು. ಕಿಟ್ ಮಾಡಿ 11,111 ಕುಟುಂಬಗಳನ್ನ ಸೇರಿಸಿ ಕರ್ನಾಟಕ ರಾಜ್ಯಾದ್ಯಂತ 30 ಜಿಲ್ಲೆಗಳಿಂದ 11,111 ಕುಟುಂಬಗಳು 26,000 ಜನ ಸೇರಿ ಏಪ್ರಿಲ್ 13ನೇ ದಿನಾಂಕದಂದು ಧಾರವಾಡದಲ್ಲಿ ವಿಶ್ವ ದಾಖಲೆ ಕಾರ್ಯಕ್ರಮನ ನಾವು ಮಾಡಿದ್ವಿ. ಅದರಲ್ಲಿ ದಾವಣಗೆರೆ ಜಿಲ್ಲೆಯಿಂದನೇ ಹತ್ತತ್ರ 200 ಜನ, ಪಕ್ಕದಲ್ಲಿ ಚಿತ್ರದುರ್ಗದಿಂದ ಹತ್ತತ್ರ 250 ಜನ ಸೇರ್ಕೊಂಡು ಅಲ್ಲಿ ಬಂದಿದ್ರು. ಈ ಮಾಡಬೇಕಾದ್ರೆ 4 ಸ್ತರದಲ್ಲಿ ಅಗ್ನಿಹೋತ್ರ ಸಂಬಂಧಿಸಿದಂತೆ ಜಿಲ್ಲಾ ಸಂಯೋಜಕರು, ಏರಿಯಾ ಕೋಆರ್ಡಿನೇಟರ್ಸ್, ಅಗ್ನಿ ಮುಖಂಡರು, 13 ಜನ ಯಾರೆಲ್ಲ ಸೇರಿಸ್ತಾರೆ ಅವರು ಅಗ್ನಿ ಮುಖಂಡರಾಗಿ ಮಾಡಿ ಈ 11,111 ಅಗ್ನಿಹೋತ್ರಿಗಳು ಬಂದು ಮಾಡೋಕ್ ಶುರು ಮಾಡಿದ್ರು. ಅವರ ವೈಯಕ್ತಿಕ ಅನುಭವಗಳನ್ನ ನಮಗೆ ಹೇಳೋಕ್ ಶುರು ಮಾಡಿದ್ರು. ಯಾಕೆ ಬಂದ್ರು? ಇವತ್ತು ನಾವೆಲ್ಲ ಸೇರಿದ್ವಿ, 1,000 ಜನ ಸೇರ್ಬೇಕಾದ್ರೆ ನಿಮಗೆ ಯಾರು ಹೇಳಿದ್ರು? ನಿಮಗೆ ಅಗ್ನಿಹೋತ್ರದ ಬಗ್ಗೆ ಆಸಕ್ತಿ ಇದೆ, ನಮ್ಮ ಪೂರ್ವಜರು ಕೊಟ್ಟಂತಹ ಒಂದು ವೈಜ್ಞಾನಿಕ ಪ್ರಕ್ರಿಯೆಯನ್ನ ನಾವು ಹೇಗೆ ಬಳಸಿ ನಾವು ನಮ್ಮ ಈ ಆಧ್ಯಾತ್ಮದ ರೂಪದಲ್ಲಿ ಆಗಿರ್ಬೋದು, ಧರ್ಮದ ರೂಪದಲ್ಲಿ ಆಗಿರ್ಬೋದು, ಆರೋಗ್ಯದ ರೂಪದಲ್ಲಿ ಆಗಿರ್ಬೋದು, ಸಂಬಂಧ ರೂಪದಲ್ಲಿ ನಾವು ಹೇಗೆ ನಾವು ಚೆನ್ನಾಗಿರೋಣ ಒಂದು ಪ್ರಶ್ನೆಗೆ ಉತ್ತರ ಹುಡ್ಕೊಂಡು ನಾವೆಲ್ಲ ಇಲ್ಲಿ ಸೇರಿದ್ವಿ. ಆ ತರವಾಗಿ 26,000 ಜನ ಸೇರಿದವರು 3ರಿಂದ 6 ತಿಂಗಳವರೆಗೆ ಪ್ರತಿನಿತ್ಯ 2 ಹೊತ್ತು ಅಗ್ನಿಹೋತ್ರ ಮಾಡಿದಂತಹ ಅನುಭವಗಳನ್ನ ಒಳ್ಳೆ ರೂಪದಲ್ಲಿ ಕಂಡಂತಹ 26,000 ಜನ ಸೇರಿದ್ರು. ಈ ಒಂದು 26,000 ಜನ ಪ್ರತಿನಿತ್ಯ ಈಗ ಅಗ್ನಿಹೋತ್ರ ಮಾಡ್ತಾ ಇದ್ದಾರೆ. 2 ಹೊತ್ತು ಮಾಡ್ಬೇಕಂತ ಇಲ್ಲ, ಒಂದೊತ್ತು ಮಾಡ್ಬೋದು, 2 ಹೊತ್ತು ಮಾಡಿದ್ರೆ ತುಂಬಾ ಒಳ್ಳೆಯದು. ಈ ಅಗ್ನಿಹೋತ್ರ ಮಾಡ್ಬೇಕಾದ್ರೆ ಸಮಯ ಮುಖ್ಯ. ಸೂರ್ಯೋದಯ ಸಮಯ, ಸೂರ್ಯಾಸ್ತ ಸಮಯ 5ರಿಂದ 8 ನಿಮಿಷ ನಿಮಗೆ ಸಮಯ ತಗೊಳುತ್ತೆ. ಅದು ಹೇಗೆ ಮಾಡೋದನ್ನ ನಿಮ್ಗೆ ಪ್ರಾತ್ಯಕ್ಷಿಕೆ ಮಾಡಿ ತೋರಿಸ್ತೀವಿ. ಇದು ಮಾಡೋದ್ರಿಂದ ಮನೆಯಲ್ಲಿ ಫಸ್ಟ್ ಸಂಚಾರಿ ಸಾವಿರದಾಗೆ ಶಾಂತಿ ಮತ್ತು ನೆಮ್ಮದಿ. ಯಾಕೆಂದ್ರೆ ನಿಮಗೆ ನೆಗೆಟಿವ್ ಎನರ್ಜಿ ಹೊರಗೆ ಹೋದ ತಕ್ಷಣ ನಿಮ್ಮ ಸಕಾರಾತ್ಮಕ ಶಕ್ತಿ ಜಾಸ್ತಿ ಆಗಿ ನಿಮ್ಮ ಮನೆಯಲ್ಲಿ ಒಳ್ಳೆ ಒಂದು ಶಾಂತಿ ನೆಮ್ಮದಿ ಬರುತ್ತೆ. ಈ ಒಂದು ಅಗ್ನಿಹೋತ್ರ ಮಾಡಿ ಅನುಭವ ಹೇಳಿದವರು ಏನೆಲ್ಲ ಹೇಳ್ತಾ ಇದ್ದಾರೆ ಅಂದ್ರೆ, ನಮ್ಗೆ ಮನೆಯಲ್ಲಿ ರೋಗ ರುಜಿನ ಇಲ್ಲ, ಸಂಬಂಧಗಳು ಗಟ್ಟಿ ಆಯ್ತು, ಯಾವುದೋ ಅಣ್ಣ ತಮ್ಮದರ ಜಗಳಗಳು, ಯಾವುದೋ ಒಂದು ತೊಂದರೆಗಳು, ಈ ಆಸ್ತಿ ಸಂಬಂಧಿಸಿದಂತೆ ಸಮಸ್ಯೆಗಳು ಬಗೆಹರಿದ ಉದಾಹರಣೆ ಸಾವಿರಾರು ಇದೆ ನಮ್ಮ ಹತ್ರ. ಮನೆಯಲ್ಲಿ ಮಕ್ಕಳಿಗೆ ಬೇಗ ಹೇಳೋಕೆ ಒಂದು ಮುಂಜಾನೆ ಏನ್ ಕಸರತ್ತು ಮಾಡ್ತೀವಿ ಅದೆಲ್ಲ ನಿಂತು ಹೋಗಿದೆ, ಮೊಬೈಲ್ ನೋಡೋದು ಕಡಿಮೆ ಆಗಿದೆ, ಟಿವಿ ನೋಡೋದು ಕಡಿಮೆ ಆಗಿದೆ, ಮನೆಯಲ್ಲಿ ಜಗಳಗಳು ಕಡಿಮೆ ಆಗಿದೆ. ಮನೆ ಎದುರಿಗೆ ಒಬ್ರು ಬಂದು ಹೇಳ್ತಾ ಇದ್ರು, ಒಂದು ನಿಂಬೆ ಹಣ್ಣಿನ ಗಿಡ ಇತ್ತಂತೆ, 25 ವರ್ಷ ಆಯ್ತು ಗಿಡ ಇದೆ, ಹಣ್ಣು ಕೊಟ್ಟಿರ್ಲಿಲ್ಲ, ಅದು ಹಣ್ಣೇ ಬರ್ತಿರ್ಲಿಲ್ಲ. ಈಗ ಕಳೆದ ಒಂದು 3 ತಿಂಗಳಲ್ಲಿ ನಿಂಬೆ ಹಣ್ಣು ಒಳ್ಳೆ ಒಂದು ಅವ್ರಿಗೆ ಸಿಗ್ತಾ ಇದೆ. ಸಾಕಷ್ಟು ಜನ ಆ ಅಗ್ನಿಹೋತ್ರ ಆದ ತಕ್ಷಣ ನಿಮಗೆ ಭಸ್ಮ ಸಿಗತ್ತೆ. ಆ ಭಸ್ಮವನ್ನ ಎಷ್ಟೋ ಜನ ಪ್ರತಿನಿತ್ಯ ಸ್ನಾನ ಮಾಡೋದಕ್ಕಿಂತ ಮೊದಲು ಅವರು ತಮ್ಮ ದೇಹಕ್ಕೆ ಲೇಪನ ಮಾಡಿಕೊಂಡು ಸಾಕಷ್ಟು ಚರ್ಮ ರೋಗಗಳ ಸಮಸ್ಯೆಗಳು ಅವರಿಗೆ ನಿವಾರಣೆಯಾಗಿ ಆರೋಗ್ಯವಂತರಾಗಿದ್ದಾರೆ. ಎಷ್ಟೋ ಜನರಿಗೆ ಕತ್ತಿನಲ್ಲಿ ನೋವಿತ್ತು, ಬೆನ್ನಲ್ಲಿ ನೋವಿತ್ತು ಅಂತ ಹೇಳಿದ ತಕ್ಷಣ ಆ ಅಗ್ನಿಹೋತ್ರದ ಭಸ್ಮವನ್ನ ಏನು ಲೇಪನ ಮಾಡಿಕೊಂಡು ಅದು ಕಡಿಮೆ ಆಗಿದೆ. ಎಷ್ಟೋ ಜನ ನೆಗೆಟಿವ್ ಥಾಟ್ಸ್ ಬರ್ತಿತ್ತು, ಬೇಕೋ ಬೇಡೋ ನಿಮಗೆ ನೆಗೆಟಿವ್ ಥಾಟ್ಸ್ ಬರ್ತಿತ್ತು, ಅದು ಎಲ್ಲ ಕಡಿಮೆ ಆಗಿ ಹೋಗಿದೆ. ಎಷ್ಟೋ ಜನರಿಗೆ ಬ್ಯಾಂಕ್ ಮೇಲೆ ಲೋನ್ ಅಪ್ಲೈ ಮಾಡಿದ್ರು ಲೋನ್ ಸಿಗ್ತಾ ಇರಲಿಲ್ಲ, ಆ ಲೋನ್ಗಳು ಸಿಗ್ತಾ ಇದೆ. ಇದೆಲ್ಲ ಅವರ ಅನುಭವಗಳು. ಸೊ ಅಗ್ನಿಹೋತ್ರವನ್ನ ನಿಜವಾಗಿ ಅರ್ಥ ಮಾಡ್ಕೊಳ್ಬೇಕಾದ್ರೆ, ಅನುಭವಿಸ್ಬೇಕಾದ್ರೆ ಅದನ್ನ ಮಾಡಬೇಕು. 15, 20 ಅಥವಾ 30 ದಿನಗಳಲ್ಲಿ ವ್ಯತ್ಯಾಸ ನಿಮಗೇ ಕಂಡು ಬರುತ್ತೆ. ನಾವು ಅದನ್ನೇ ಹೇಳೋದು ಎಲ್ಲರಿಗೂ, ಯಾರೆಲ್ಲ ಅಗ್ನಿಹೋತ್ರ ಶುರು ಮಾಡ್ತೀರಿ, ನಿಮಗೆ ಏನೆಲ್ಲ ಸಮಸ್ಯೆಗಳಿದೆ ನಿಮ್ಮ ಜೀವನದಲ್ಲಿ ಒಂದು ಪಟ್ಟಿ ಮಾಡಿ, ಪಟ್ಟಿ ಮಾಡಿಕೊಂಡು ಪ್ರತಿನಿತ್ಯ ಅಗ್ನಿಹೋತ್ರ ಮಾಡುವಾಗ ನೀವು ಏನು ಸಮರ್ಪಣೆ ಮಾಡ್ತೀರಿ, ನೀವು ಸಂಕಲ್ಪ ಮಾಡ್ಕೊಂಡು ಸಮರ್ಪಣೆ ಮಾಡಿ, ನಿಮ್ಮ ಸಮಸ್ಯೆಗಳು 100% ಬಗೆಹರಿಯುವ ಗ್ಯಾರಂಟಿ ನಂದು. ಯಾಕೆಂದ್ರೆ ನಾವು ನಮ್ಮ ಮನೆಯಲ್ಲಿ ಅನುಭವಿಸಿದೀವಿ, 11,111 ಕುಟುಂಬಗಳ ಏನು ಅನುಭವ ಇದೆ, ಅದನ್ನ ಇದೇ ತರನಾಗಿ ನಾವು ಇನ್ನೊಂದು 2 ತಿಂಗಳಲ್ಲಿ ಪುಸ್ತಕವನ್ನು ಬಿಡುಗಡೆ ಮಾಡ್ತಾ ಇದೀವಿ. ಅದರಲ್ಲಿ ತಮ್ಮ ಅನುಭವಗಳನ್ನ ಹಾಕ್ತಾರೆ. ಅವ್ರ ಮೊಬೈಲ್ ನಂಬರ್ಗೆ ನೀವು ಫೋನ್ ಮಾಡಿ ಕರೆ ಮಾಡಿ ಕೇಳ್ಬೋದು. ಇದರಿಂದ ನಿಮ್ಗೆ ಏನು ಲಾಸ್ ಇಲ್ಲ, ಆದ್ರೆ ಲಾಭ ಮಾತ್ರ ಸಾಕಷ್ಟಿದೆ. ಬರೀ ಲಾಭ ಈ ಜೀವನಕ್ಕೆ ಅಷ್ಟೇ ಅಲ್ಲ, ನಾವು ಪುನರ್ಜನ್ಮದಲ್ಲಿ ನಂಬಿಕೆ ಇಟ್ಟೋ ನಾನು ವ್ಯಕ್ತಿ. ಈ ಜೀವನದಲ್ಲಿ ಅಷ್ಟೇ ಅಲ್ಲ, ನಾವು ಒಳ್ಳೇದು ಮಾಡಿದ ತಕ್ಷಣ ಹೇಗೆ ನಾವು ನೀನ್ ಒಳ್ಳೇದು ಮಾಡಿದ್ರೆ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ನಿಲ್ಲತ್ತಂತ ನಮ್ಮ ಏನ್ ಹಿರಿಯ ಪೂರ್ವಜರು ಹೇಳಿದ್ದಾರೆ, ಅದು ನಿಜವಾಗಿ ಸತ್ಯ. ನಾವು ಇವತ್ತು ಒಳ್ಳೆ ರೀತಿಯಲ್ಲಿ ಇರ್ತೀವಿ ಅಂದ್ರೆ ನಾವು ಸಮಾಜಕ್ಕೆ ಒಳ್ಳೇದು ಕೊಟ್ರೆ ನಮ್ಗೆ ಒಳ್ಳೇದು. ಒಂದೊಂದ್ಸಲ ಏನಾಗುತ್ತೆ, ನಾನು ಎಲ್ಲ ಒಳ್ಳೇದು ಮಾಡ್ತೀನಿ ಆದ್ರೆ ನನಗೆ ಒಳ್ಳೇದಾಗಲ್ಲ. ನಾವು ಪೂರ್ವ ಜನ್ಮದ ಕರ್ಮ ಫಲವನ್ನ ಇಲ್ಲಿ ಈ ಭೂಮಿಯಲ್ಲಿ ತಂದಿದ್ದೀವಿ, ಹೌದಾ? ಸೊ ಅದನ್ನು ಮಾಡ್ಬೇಕಾದ್ರೆ ನಾವು ಅದಕ್ಕೂ ನಿಮಗೆ ಬೇಕಾದ್ರೆ ಸಾಕಷ್ಟು ಸಲಹೆಗಳನ್ನ, ಅನುಭವಗಳನ್ನ ತಿಳಿಸ್ಬೋದು. ಈ ಒಂದು ವೇದಿಕೆಯನ್ನ ಸೃಷ್ಟಿಸಿದಂತ ಸ್ವಾಮೀಜಿಯವರಿಗೆ ಮತ್ತೊಂದ್ಸಲ ಅವರ ಪಾದಗಳಿಗೆ ನಮಿಸಿ, ಈ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ ಮತ್ತೊಂದ್ಸಲ ಧನ್ಯವಾದಗಳನ್ನ ಅರ್ಪಿಸಿ, ಮುಖ್ಯವಾಗಿ ಎಲ್ಲ ನಮ್ಮ ಅಗ್ನಿಹೋತ್ರಕ್ಕೆ ಸಂಬಂಧಿಸಿದಂತೆ ಕೇಳೋಕ್ ಬಂದಂತಹ ತಾವು, ನೀವು ಯಾಕಂದ್ರೆ ನೀವೇ ಅಗ್ನಿಹೋತ್ರ ಮಾಡ್ಬೇಕು. ಯಾಕೆ ನಮ್ಮ ಆರೋಗ್ಯ, ನಮ್ಮ ಸಂಬಂಧಗಳು ಗಟ್ಟಿ ಆಗ್ಬೇಕು, ನಮ್ಮ ಹಣಕಾಸು ಒಳ್ಳೇದಾಗ್ಬೇಕಾದ್ರೆ ನಾವು ಮಾಡ್ಬೇಕು. ಅದಕ್ಕೆ ಸಂಬಂಧಿಸಿದಂತೆ ಇನ್ನೂ ಹಲವಾರು ವಿಶೇಷ ವಿಚಾರಗಳನ್ನ ನಾವು ನಿಮ್ಗೆ ಹೇಳ್ತೀವಿ. ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ನಾವೆಲ್ಲ ಇಲ್ಲೇ ಇದೀವಿ. ಅದಕ್ಕೆ ಸಂಬಂಧಿಸಿದ ನಿಮ್ಗೆ ಕಿಟ್ ಬೇಕಾದ್ರೆ ಪಾಪ ಹಂಚಾಟೆ ಸಾಹೇಬರು ಪವಿತ್ರ ಪಥ ಅಂತ ಸಂಸ್ಥೆ ಜೊತೆ ಮಾತಾಡ್ಕೊಂಡು ಕಿಟ್ಗಳು ವ್ಯವಸ್ಥೆ ಮಾಡಿದ್ದಾರೆ. ನಿಮ್ಗೆ ಯಾರಿಗಾದ್ರೂ ಕಿಟ್ ಬೇಕಾದ್ರೆ ಅವ್ರ ಹತ್ರ ನೀವು ಪರ್ಚೇಸ್ ಮಾಡ್ಕೊಂಡು ನೀವು ಅಗ್ನಿಹೋತ್ರ ಕಿಟ್ಗಳನ್ನ ದಯವಿಟ್ಟು ಬಳಸ್ಬೋದು. ಅಗ್ನಿಹೋತ್ರ ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ, ನಿಮ್ಮ ಸಂಬಂಧಗಳನ್ನ ಗಟ್ಟಿ ಮಾಡ್ಲಿ, ನಿಮ್ಮ ಕುಟುಂಬ ಒಳ್ಳೆ ಒಂದು ರೀತಿಯಲ್ಲಿ ಇರ್ಲಿ ಅಂತ ಭಾವಿಸ್ತಾ ಮತ್ತೊಂದ್ಸಲ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು ಶ್ರೀಯುತ ಹಂಚಾಟೆ ಸಾಹೇಬರಿಗೆ. ಧನ್ಯವಾದಗಳು ಸರ್. ಈ ಒಂದು ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಒಂದು ಮಾಹಿತಿಯನ್ನ ಕೊಡೋಕೆ ನಮ್ಗೆ ವೇದಿಕೆ ಸೃಷ್ಟಿಸಿದ್ರಿ. ತುಂಬಾ ಧನ್ಯವಾದ. ಎಲ್ಲರಿಗೂ ನಮಸ್ಕಾರ.
ಈ ಅಗ್ನಿಹೋತ್ರ ಮಾಡಬೇಕಾದ್ರೆ ನಿಮಗೆ ಪ್ರತಿನಿತ್ಯ 5ರಿಂದ 8 ನಿಮಿಷ ಸಮಯ ಸಾಕು, ಅದಕ್ಕಿಂತ ಜಾಸ್ತಿ ಸಮಯ ತಗೊಳ್ಳಲ್ಲ. ಈ ಅಗ್ನಿಹೋತ್ರ ಮಾಡಬೇಕಾದ್ರೆ 10 ಅಂಶಗಳ ಬಗ್ಗೆ ನಾನು ಇದೀಗ ಉಲ್ಲೇಖ ಮಾಡಿದೆ. ಎಲ್ಲ ನಮ್ಮ ಬ್ಯಾಗ್ಗಳನ್ನ ರೈಟ್ ಸೈಡ್ ಇಟ್ಕೊಳ್ಳೋಣ, ನಮ್ಮ ಬಲಭಾಗದಲ್ಲಿ ಬ್ಯಾಗ್ ರೈಟ್ ಸೈಡ್ ಇಟ್ಕೊಳ್ಳೋಣ. ಈ ಅಗ್ನಿಹೋತ್ರ ಮಾಡ್ಬೇಕಾದ್ರೆ ಮೊದಲು ಅವ್ರು ಏನ್ ಮಾಡ್ತಾರೆ, ಕೆಳಗೆ ಸ್ಟ್ಯಾಂಡ್ ಇಟ್ಕೊಳ್ತಾರೆ. ತಾಮ್ರದ 5 ಐಟಮ್ ಇರುತ್ತೆ. ಸ್ಟ್ಯಾಂಡ್ ಮೇಲೆ ಹವನ ಕುಂಡ, ಕುಂಡದ ಪಕ್ಕದಲ್ಲಿ ಒಂದು ಬಟ್ಲು, ಒಂದು ಚಮಚೆ, ಕಳ. ಈ 5 ಐಟಮ್ ಜೊತೆಯಲ್ಲಿ ನಮಗೆ ಬೇಕಾಗಿರೋದು ಬೆರಣಿ, ಕುಳ್ಳು. ಈ ಬೆರಣಿ ಅಥವಾ ಕುಳ್ಳು ದೇಸಿ ಹಸುವಿನ ಸಗಣಿಯಿಂದ ಆದಂತಹ ಕುಳ್ಳು ಮಾತ್ರ ಇರಬೇಕು.
ದಯವಿಟ್ಟು ನಾನು ವಿನಂತಿಯನ್ನು ಮಾಡ್ತೇನೆ ಭಕ್ತರಲ್ಲಿ, ಈ ಕಾರ್ಯಕ್ರಮ ನಡೆದಾಗ ಮಧ್ಯದಲ್ಲಿ ವೇದಿಕೆಗೆ ಬರೋದು ಬೇಡ. ಶ್ರೀಗಳು ಈ ಕಾರ್ಯಕ್ರಮದ ನಂತರ ಆಶೀರ್ವಚನ ಆದ ನಂತರ ಇದೇ ವೇದಿಕೆಯಲ್ಲಿ ತಮ್ಗೆಲ್ರಿಗೂ ಆಶೀರ್ವಾದ ನೀಡ್ಲಿಕ್ಕಿರೋದ್ರಿಂದ ಮಧ್ಯ ಮಧ್ಯ ದಯವಿಟ್ಟು ಯಾರೂ ವೇದಿಕೆಗೆ ಬರೋದು ಬೇಡ ಅಂತ ನಾನು ಶ್ರೀಮಠದ ಪರವಾಗಿ ಕಳಕಳಿಯ ಪ್ರಾರ್ಥನೆಯನ್ನ ಮಾಡ್ತೇನೆ. ಪ್ಲೀಸ್ ದಯವಿಟ್ಟು ಯಾರೂ ವೇದಿಕೆಗೆ ಬರಬೇಡಿ. ಧನ್ಯವಾದಗಳು ಸರ್.
ಈ ಒಂದು ಬೆರಣಿ ಬಗ್ಗೆ ಹೇಳ್ತಾ ಇದ್ದೆ ನಾನು. ದೇಸಿ ಹಸುವಿನ ಸಗಣಿದಂತ ಆದಂತಹ ಕುಳ್ಳುಗಳು ಮಾತ್ರ ಬೇಕು. ಯಾಕಂದ್ರೆ ನಮ್ಮ ದೇಸಿ ಹಸುಗಳಲ್ಲಿ ಮಾತ್ರ ಆ ಸಕಾರಾತ್ಮಕ ಶಕ್ತಿ ನೀಡುವಂತಹ ಒಂದು ದಿವ್ಯ ಶಕ್ತಿ ಇದೆ. ಅದರ ಜೊತೆಯಲ್ಲಿ ತುಪ್ಪವು ಸಹ ತಾವು ಮನೆಯಲ್ಲಿ ಏನ್ ಬಳಕೆ ಮಾಡ್ತೀರಾ ಆ ತುಪ್ಪವನ್ನ ನೀವು ಬಳಸ್ಬೋದು. ಮುಖ್ಯವಾಗಿ ನೀವು ತುಪ್ಪ ಬಳಸುವಾಗ ದೇಸಿ ಹಸುವಿನ ತುಪ್ಪ ಇದ್ರೆ ತುಂಬಾ ಒಳ್ಳೆಯದು. ಅಕ್ಕಿ ಅಖಂಡ ಅಕ್ಕಿ ಇರಬೇಕು, ಅನ್ಪಾಲಿಶ್ಡ್ ರೈಸ್ ಅಂದ್ರೆ ಪಾಲಿಶ್ ಆಗದೇ ಇರುವಂತಹ ಅಖಂಡ ಅಕ್ಕಿ, ಅದು ಕಟ್ಟಾಗಿರ್ಬಾರ್ದು, ಅನ್ಕಟ್ ರೈಸ್ ಅಂತ ಹೇಳ್ತೀವಿ. ಅಖಂಡ ಅಕ್ಕಿಯನ್ನ ನಾವು ಬಳಸಬೇಕು. ಅದ್ರ ಜೊತೆ ಬೆಂಕಿ ಪೊಟ್ಟಣ, ಆಮೇಲೆ ಮಂತ್ರದದ್ದು ಶೀಟ್ ಇದೆ, ಅದು ನಿಮಗೆ ಮಂತ್ರದ್ದು ನಿಮಗೆ ಶೀಟ್ ತೋರಿಸ್ತೀವಿ. ನಾನು ಮಂತ್ರ ಹೇಳ್ತೀನಿ, ಸೊ ಅವರು ಫಾಲೋ ಮಾಡ್ತಾರೆ. ಈ ಒಂದು ಅಗ್ನಿಹೋತ್ರ ಮಾಡುವಾಗ ನಾವೇನು ಮಂತ್ರಗಳಿದೆ. ಅದು ಮುಂಜಾನೆ ಸೂರ್ಯದೇವನಿಗೆ ಅರ್ಪಿಸ್ತೀವಿ, ಸೂರ್ಯ ಮತ್ತು ಪ್ರಜಾಪತಿಗೆ. ಸಂಜೆ ಅಗ್ನಿದೇವ ಮತ್ತು ಪ್ರಜಾಪತಿ. ಇವತ್ತು ಮುಂಜಾನೆದ್ದು ನಾವು ಈ ಕಾರ್ಯಕ್ರಮ ಈಗ ಮಾಡ್ತಾ ಇದ್ದೀವಿ. ಸೊ ನಾವು ಸೂರ್ಯೋದಯ ಸಮಯಕ್ಕೆ ಸಂಬಂಧಿಸಿದಂತೆ ನಾವು ಈಗ ಮಾಡೋಣ. ಅಗ್ನಿಹೋತ್ರ ಮಾಡೋ ಸಮಯ ಇದಲ್ಲ. ಅಧಿಕೃತವಾಗಿ ನೀವು ಮಾಡಬೇಕಾದ್ರೆ ನಿಮಗೆ ಅದರದ್ದು 100ಕ್ಕೆ 100% ಲಾಭ ಬೇಕಾ ಅಂದ್ರೆ ನೀವು ಸಮಯವನ್ನ ಪರಿಪಾಲಿಸಬೇಕು. ಒಂದ್ ವೇಳೆ ನಿಮಗೆ ಇವತ್ತು 6:02 ಸೂರ್ಯೋದಯ ಆಗ್ಬೇಕು ಅಂತ ಇತ್ತಂದ್ರೆ ಆ ಟೈಮಲ್ಲಿ ನಿಮಗೆ ಗೊತ್ತು ಮಾಡ್ಕೋಬೇಕಾದ್ರೆ ಮೂರು ನಿಮಗೆ ವಿಧಾನಗಳಿದೆ ಮುಖ್ಯವಾಗಿ. ಒಂದು, ಕ್ಯಾಲೆಂಡರಲ್ಲಿ ನೀವು ನೋಡ್ಬೋದು, ಸೂರ್ಯ ಉದಯ ಅಥವಾ ರವಿ ಉದಯ, ರವಿ ಅಸ್ತ ಅಂತ ಇರುತ್ತೆ, ಅದರಲ್ಲಿ ನಿಮಗೆ ಸಮಯ ಸಿಗತ್ತೆ. ಎರಡನೇದು, ಗೂಗಲ್ ಹೋಗಿ ನೀವು ದಾವಣಗೆರೆಯಲ್ಲಿ ಇವತ್ತು ಸೂರ್ಯೋದಯ ಸಮಯ ಅಂತ ಹೇಳಿದ್ರೆ ನಿಮಗೆ ತೋರಿಸುತ್ತೆ. ಮೂರನೇದು, ಅಗ್ನಿಬಡ್ಡಿ ಅಂತ ಒಂದು ಆ್ಯಪ್ ಇದೆ. ಅಗ್ನಿಬಡ್ಡಿ ಆ್ಯಪಲ್ಲಿ ನೀವು ಒಂದ್ಸಲ ಇನ್ಸ್ಟಾಲ್ ಮಾಡಿದ್ರೆ ಅದೇ ನಿಮಗೆ 10 ನಿಮಿಷ ಮೊದಲು ರಿಮೈಂಡರ್ ಕೊಡುತ್ತೆ, ಇನ್ನು ಅಗ್ನಿಹೋತ್ರ 10 ನಿಮಿಷದಲ್ಲಿ ಶುರು ಆಗತ್ತೆ, ರೆಡಿ ಇರಿ ಅಂತ ಹೇಳಿ. ಸೊ ಆ ತೆರನಾಗಿ ನೀವು ನಿಮ್ಮ ಮಾಹಿತಿಗಳನ್ನ ಅಗ್ನಿಹೋತ್ರ ಬಗ್ಗೆ ನೀವು ಮಾಡ್ಬೋದು. ನೀವು ಇದಕ್ಕೆ ಸಂಬಂಧಿಸಿದಂತೆ ವಿಡಿಯೋ ಏನಿದೆ, ಹೇಗೆ ಮಾಡ್ಬೇಕು ಅನ್ನೋದು ವಿಡಿಯೋನ ನಾವು ನಿಮ್ಗೆ ಕಳಿಸ್ತೀವಿ. ನಿಮ್ಗೆ ಬೇಕಿದ್ರೆ ಪವಿತ್ರ ಪಥ ಏನು ಸಂಸ್ಥೆ ಹೊರಗೆ ಇದ್ದಾರೆ, ಅವ್ರು ನಿಮ್ಮ ಮೊಬೈಲ್ ನಂಬರ್ ರಿಜಿಸ್ಟರ್ ಮಾಡಿದ್ರೆ ಅದರ ಮಾಹಿತಿ ನಿಮಗೆ ಸಿಗತ್ತೆ. ಈ ಅಗ್ನಿಹೋತ್ರ ನಾವೇನೋ ಸೂರ್ಯೋದಯ ಅಥವಾ ಸೂರ್ಯಾಸ್ತ ಸಮಯದಲ್ಲಿ ಮಾಡ್ತೀವಿ. ಇದನ್ನ ನೀವು ಮನೆಗಳಲ್ಲಿ ಮಾಡ್ಬೋದು, ನಿಮ್ಮ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ನೀವು ಮೇಷ್ಟ್ರುಗಳಿದ್ರೆ ಶಾಲೆ ಕಾಲೇಜುಗಳಲ್ಲಿ ಮಾಡ್ಬೋದು. ನಾವು ಈಗ ತೋಟಗಳಲ್ಲಿ ಮಾಡೋದನ್ನ ನೋಡಿದೀವಿ. ಯಾಕಂದ್ರೆ ಅಗ್ನಿಹೋತ್ರ ಫಾರ್ಮಿಂಗ್ ಅಂತಲೂ ಇದೆ. ಆಸ್ಟ್ರೇಲಿಯಾದಲ್ಲಿ 1984ರ ಈ ಅಗ್ನಿ ದುರಂತ ಆದ ತಕ್ಷಣ 86ರಲ್ಲಿ ಬಂದು ರಿಸರ್ಚ್ ಮಾಡಿ ಅವ್ರು ಹೋಗಿ ಹೋಮ ಫಾರ್ಮಿಂಗ್ ಅಥವಾ ಅಗ್ನಿಹೋತ್ರ ಫಾರ್ಮಿಂಗ್ ಮಾಡ್ತಾ ಇದ್ದಾರೆ. ಒಂದು ಹೊಲದ 1 ಏಕರ್ ಜಮೀನಲ್ಲಿ 4 ಮೂಲೆಗಳಲ್ಲಿ ಅಗ್ನಿಹೋತ್ರ ಮಾಡಿ ಆ ಭಸ್ಮವನ್ನ ಕೃಷಿಗೆ ಬಳಸ್ತಾರೆ. ಅದರ ಏನು ನಿಮಗೆ ಗುಣಮಟ್ಟ ಇದೆ ಅದರದ್ದು 2 ಪಟ್ಟಾಗತ್ತೆ. ಮತ್ತೆ ನಿಮಗೆ ಏನು ಈಲ್ಡ್ ಬರುತ್ತೆ ಅದು ಆಲ್ಮೋಸ್ಟ್ 2ರಿಂದ 2.5 ಪಟ್ಟು ಬರುತ್ತೆ. ಆ ಒಂದು ಅಗ್ನಿಹೋತ್ರ ಫಾರ್ಮಿಂಗ್ ಸಂಬಂಧಿಸಿದಂತೂ ಸಾಕಷ್ಟು ರಿಸರ್ಚ್ ಆಗಿದೆ. ಧಾರವಾಡದ ಕರ್ನಾಟಕ ಯೂನಿವರ್ಸಿಟಿ, ನಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಏನಿದೆ ಅಲ್ಲಿ ಸಾಕಷ್ಟು ಮಾಹಿತಿಗಳು ನಿಮಗೆ ಲಭ್ಯ ಇದೆ. ಸೊ ರೆಡಿನಾ? ಅಗ್ನಿಹೋತ್ರ ಮಾಡೋಣ. ನಾನು ಮತ್ತೊಂದು ಬಾರಿ ಹೇಳ್ತಾ ಇದ್ದೀನಿ, ಇದು ಸಮಯ ಅಗ್ನಿಹೋತ್ರ ಸಮಯ ಅಲ್ಲ, ಪ್ರಾತ್ಯಕ್ಷಿಕೆ ರೂಪದಲ್ಲಿ ತಮಗೆ ಮಾಹಿತಿ ಕೊಡೋಗೋಸ್ಕರ ಮಾತ್ರ ನಾವು ಈ ಅಗ್ನಿಹೋತ್ರ ಕಾರ್ಯಕ್ರಮವನ್ನ ಈ ಪ್ರಾತ್ಯಕ್ಷಿಕೆ ಮೂಲಕ ತೋರಿಸ್ತಾ ಇರೋದು. ಯಾಕಂದ್ರೆ ಹಂಚಾಟೆ ಸಾಹೇಬ್ರದ್ದು ಒಂದು ವಿಷಯ ಏನಂತಂದ್ರೆ, ಎಲ್ಲ ಜನ ಬರೋರ್ಗೆ ಹೋಗೋರ್ಗೆ ಅನುಕೂಲ ಆಗ್ಲಿ, ಆ ಅನುಕೂಲದ ಸಮಯದಲ್ಲಿ ನಾವು ತಿಳಿಸೋಣ. ಆಮೇಲೆ ಅವರು ಅಗ್ನಿಹೋತ್ರ ಮಾಡೋದೇನಿದೆ ಮನೆಯಲ್ಲಿ ತಮ್ಮ ಸೂರ್ಯೋದಯ ಅಥವಾ ಸೂರ್ಯಾಸ್ತ ಸಮಯದಲ್ಲಿ ಮಾಡ್ತಾರಂತ ಹೇಳಿ.
6 ರಸ್ತೆ.
ಮಾಡ್ಬೋದಾ? ರೆಡಿಯಾ? ಸೊ ಈಗ ಅವ್ರೇನ್ ಮಾಡ್ಕೊಂಡ್ರಂದ್ರೆ, ಈ ಅಗ್ನಿಹೋತ್ರ ಮಾಡ್ಬೇಕಾದ್ರೆ ಅದು ಹೇಗೆ ಮಾಡೋದು ಅನ್ನೋದು ನಿಮಗೆ ಜಸ್ಟ್ ಒಂದ್ಸಲ ತೋರಿಸ್ಬಿಡ್ತೀನಿ. ಈ ಒಂದು ಅಗ್ನಿಹೋತ್ರ ಏನು ಹವನ ಕುಂಡ ಇದೆ, ಈ ಹವನ ಕುಂಡದಲ್ಲಿ ಈ ಬೆರಣಿ ಏನಿದೆ, ಬೆರಣಿಗಳನ್ನ ಮೊದಲು ಒಂದು ಅಡ್ಡ ರೂಪದಲ್ಲಿ ನಾವು ಒಂದು ಇಡಬೇಕು. ಅದರ ಮೇಲೆ ಎರಡು ನೀವು ಬೆರಣಿಗಳನ್ನ ಇಟ್ಟರೆ ತ್ರಿಕೋನ ರೂಪದಲ್ಲಿ ಅದು ನಿಮಗೆ ಅಗ್ನಿಹೋತ್ರ ಮಾಡೋಕೆ ಅನುಕೂಲ ಆಗತ್ತೆ. ಈ ಒಂದು ಮೂರು ಬೆರಣಿಗಳನ್ನು ತಗೊಂಡು ತ್ರಿಕೋನ ರೂಪದಲ್ಲಿ ರೆಡಿ ಮಾಡ್ಕೊಳ್ಳೋದು. ನಾಲ್ಕನೇ ಒಂದು ಬೆರಣಿಯನ್ನ ತಗೊಂಡು ಅದರದ್ದು ಅರ್ಧ ಪೀಸನ್ನ ಕಟ್ ಮಾಡಿ ಅದರ ತುದಿಗೆ ಸ್ವಲ್ಪ ತುಪ್ಪ ಲೇಪನ ಮಾಡಿ ನಾವು ಸಿದ್ಧತೆ ಮಾಡ್ಕೊಂಡು ಇಟ್ಕೊಳ್ಬೇಕು. ಈಗ ಅಗ್ನಿ ಸ್ಪರ್ಶ ಮಾಡಿ ನಾವು ಮಂತ್ರದ ಮೂಲಕ ಸಮರ್ಪಣೆ ಮಾಡೋದನ್ನು ತೋರಿಸ್ತೀವಿ. ತುಂಬಾ ಸರಳ ಅಗ್ನಿಹೋತ್ರ, ಸರಳ ವೈಜ್ಞಾನಿಕ ಪ್ರಕ್ರಿಯೆ. ಹತ್ತೇ ಹತ್ತು ಐಟಮು, 5ರಿಂದ 8 ನಿಮಿಷ. ಶುರು ಮಾಡೋಣ. ಅಗ್ನಿ ಸ್ಪರ್ಶ ಮಾಡಿಬಿಡಿ, ಆಮೇಲೆ ಮಂತ್ರ ನಾನು ಹೇಳ್ತೀನಿ. ಸ್ವಲ್ಪ ಹುಷಾರು ನೋಡಿ. ಈ ಅಗ್ನಿಹೋತ್ರ ಮಾಡೋ ಸಮಯದಲ್ಲಿ ನಾವು ಕರ್ಪೂರ ಬಳಸ್ಬೇಕಂತ ಏನಿಲ್ಲ, ಯಾಕಂದ್ರೆ ತನ್ಪಾಡಿ ತಾನೇ ಅಗ್ನಿಹೋತ್ರ ಶುರು ಆಗತ್ತೆ, ತಗೊಳತ್ತೆ. ಸಾಕಷ್ಟು ಸಲ ಅಗ್ನಿಹೋತ್ರ ಅಂದ ತಕ್ಷಣ ಬೇರೆ ಬೇರೆ ವಿಡಿಯೋಗಳಲ್ಲಿ ನಿಮ್ಗೆ ಏನ್ ತೋರಿಸ್ತಾರೆ ಅಂದ್ರೆ, ಕರ್ಪೂರ ಬಳಸ್ಬೋದು, ಸಾಂಬ್ರಾಣಿ ಬಳಸ್ಬೋದು, ಬೇರೆ ಬೇರೆ ವಿಧಾನಗಳನ್ನ ಮಾಡೋದು. ಸರಳ ಅಗ್ನಿಹೋತ್ರಕ್ಕೆ ಬರೀ ಬೆರಣಿ, ಹುಳ್ಳು, ಅಕ್ಕಿ, that is ಅಕ್ಷತೆ, ಅನ್ಕಟ್ ಅನ್ಪಾಲಿಶ್ ರೈಸನ್ನ ಹಾಗೂ ನಮಗೆ ತುಪ್ಪ, ಈ ಮೂರು ಸಾಮಗ್ರಿಗಳು ಇಟ್ಕೊಂಡು 5 ನಮ್ಮ ಏನು ತಾಮ್ರದ ಐಟಮ್ಗಳನ್ನ ಇಟ್ಕೊಂಡು ನಾವು ಈ ಅಗ್ನಿಹೋತ್ರನ ಸರಳ ರೂಪದಲ್ಲಿ ಮಾಡ್ಬೋದು. ಅದಕ್ಕೆ ಸಂಬಂಧಿಸಿದಂತೆ ಮಂತ್ರ ಒಂದ್ ಬೇಕು, ಬೆಂಕಿ ಪೊಟ್ಟಣ ಒಂದ್ ಬೇಕು. ನೀವು ಅದನ್ನ ದೀಪದ ಮೂಲಕ ಮಾಡ್ಬೋದು.
ಇವತ್ತಿನ ದಿವಸ ನಮ್ಮೊಟ್ಟಿಗೆ ಈ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ಮೇಡಮ್ರವರು, ಉಮಾ ಪ್ರಶಾಂತ್ ಮೇಡಮ್ರವರು ನಮ್ಮೊಟ್ಟಿಗಿದ್ದಾರೆ. ಪರಮ ಪೂಜ್ಯರಿಂದ ಕಾರ್ಯನಿಮಿತ್ತ ತೆರಳಲಿಕ್ಕಿರೋದ್ರಿಂದ ಪರಮ ಪೂಜ್ಯರವರಿಗೆ ಆಶೀರ್ವಾದ ಮಾಡಲಿಕ್ಕೆ ನಾನು ವಿನಂತಿ ಪೂರ್ವಕವಾಗಿ ಮಾಡ್ಕೊಳ್ತೇನೆ.
ದಯವಿಟ್ಟು ನಾನು ಮತ್ತೆ ವಿನಂತಿಯನ್ನು ಮಾಡ್ತೇನೆ. ಪರಮ ಪೂಜ್ಯ ಶ್ರೀಗಳು ಆಶೀರ್ವಚನದ ನಂತರ 1 ಗಂಟೆಗಳ ಕಾಲ ತಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿಕ್ಕಿದ್ದಾರೆ. ದಯವಿಟ್ಟು ಭಕ್ತರು ಸಹಕರಿಸಲಿಕ್ಕೆ ನಾನು ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೇನೆ. ದಯವಿಟ್ಟು.
ಈಗ ತಾವು ನೋಡ್ತಾ ಇರ್ಬೋದು, ಅಗ್ನಿಸ್ಪರ್ಶ ಆಯಿತು. ಈ ಅಗ್ನಿಸ್ಪರ್ಶ ಆಗಿ ಶುರು ಆದ ತಕ್ಷಣ ಒಂದು ಅರ್ಧ ಚಮಚೆ ತುಪ್ಪವನ್ನು ನೀವು ಮೇಲೆ ಅರ್ಪಣೆ ಮಾಡ್ಬೋದು. ಅಂದರೆ ಬೇಗ ಅದನ್ನು ಅಗ್ನಿಯನ್ನು ಸ್ಪರ್ಶ ಆಗೋ ಒಂದು ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸ್ವಲ್ಪ ತುಪ್ಪ ಹಾಕಿ ಹೇಳಿ ಮಾಡಿ ನೋಡಿ, ಆಯ್ತು. ಅದ್ರ ಮೇಲೆ ಕವರ್ ಮಾಡಿಬಿಡಿ, ಆಗತ್ತೆ. ಹೋಗ್ಲಿ, ಹೆಲ್ಪ್. ಮಂತ್ರ ಮಾಡೋಣ. ಹಾಂ ಅಶ್ವಿನಿ ರೆಡಿಯಾ? ಹಾಂ, ಈಗ ನಾನು ಮಂತ್ರ ಹೇಳ್ತೀನಿ. ಆ ಮಂತ್ರ ಹೇಳೋದನ್ನ ಅವ್ರು ರಿಪೀಟ್ ಮಾಡ್ತಾರೆ. ನಾವೆಲ್ಲ ರಿಪೀಟ್ ಮಾಡೋಣ ಮಂತ್ರ. ನಾನು ಹೇಳಿದ ತಕ್ಷಣ ರಿಪೀಟ್ ಮಾಡುವಾಗ ಸ್ವಾಹ ಅಂದ ತಕ್ಷಣ ಅರ್ಪಣೆ ಮಾಡಿ. ಆಗ್ಬೋದಾ? ವೇದಿಕೆ ಮೇಲಿರುತ್ತೆ ಎಲ್ಲ ಅಗ್ನಿಹೋತ್ರಿಗಳು. ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದಂ ನಮಃ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ, ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದಂ ನಮಃ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ, ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದಂ ನಮಃ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ಉಳಿದಂಥ ತುಪ್ಪವನ್ನು ನೀವು ಸಮರ್ಪಣೆ ಮಾಡಿಬಿಡಿ. ಈ ಮಂತ್ರ ಏನಿದೆ, ನಾನು ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದಂ ನಮಃ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ಇದು 1 ಬಾರಿ, 3 ಬಾರಿ, 5 ಬಾರಿ ಅಥವಾ 7 ಬಾರಿ ನೀವು ಮಂತ್ರವನ್ನು ಪಠಣ ಮಾಡ್ತಾ ನೀವು ಸಮರ್ಪಣೆ ಮಾಡ್ಬೋದು. 1, 3, 5, 7, ಅದಕ್ಕಿಂತ ಜಾಸ್ತಿ ಅವಶ್ಯಕತೆ ಇಲ್ಲ. 1, 3, 5 ಅಥವಾ 7 ಬಾರಿ ಸ್ವಾಹ ಅಂದ ತಕ್ಷಣ ನಾವು ಸಮರ್ಪಣೆ ಮಾಡಬೇಕು. ನಾನು ಮಂತ್ರ ಅದಕ್ಕೆ ಹೇಳೋಕೆ ನಿಮಗೆ ಹೇಳಲಿಲ್ಲ, ಯಾಕಂದ್ರೆ ನೀವು ಮಂತ್ರ ಹೇಳಿದಾಗ ಅಲ್ಲಿ ನಾವು ಆಹುತಿ ಕೊಡ್ಬೇಕು ಅದನ್ನು.
ಇಲ್ಲಾಂದ್ರೆ ಅದರ ದುಷ್ಪರಿಣಾಮ ಇರುತ್ತೆ ನಮಗೆ. ಸೊ ಮಂತ್ರಗಳು ಎಷ್ಟು ಉತ್ಕೃಷ್ಟ ರೀತಿಯಲ್ಲಿ ನಮಗೆ ಒಳ್ಳೆಯತನ ಮಾಡುತ್ತೆ, ಅದನ್ನ ಸರಿಯಾಗಿ ಪದ್ಧತಿ ರೂಪದಲ್ಲಿ ನಾವು ಮಾಡಲಿಲ್ಲ ಅಂದ್ರೆ ಅಷ್ಟೇ ನಮಗೆ ತೊಂದರೆನೂ ಮಾಡೋ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಯಾರೆಲ್ಲ ಅಗ್ನಿಹೋತ್ರ ಮಾಡ್ತಾ ಇದ್ದಾರೆ, ನೀವು ಸ್ವಾಹ ಅಂದ ತಕ್ಷಣ ನೀವು ಅರ್ಪಣೆ ಮಾಡಲೇಬೇಕು. ಇದಂ ನಮಮ ಅಂತ ಏನಂತವಲ್ಲ, ನೀವೆಲ್ಲ ನೀವು ಸಮರ್ಪಣೆ ಮಾಡಿದ್ರಿ, ನನ್ನ ಹತ್ರ ಇರೋದನ್ನ ಎಲ್ಲವೂ ನಾನು ನಿನಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ, ನಂದೇನೂ ಅಲ್ಲ, ಸರ್ವಸ್ವ ನಿಂದು ಅಂತ ನೀವು ನಿಸರ್ಗಕ್ಕೆ ಹೇಳಿದಾಗ ನಿಸರ್ಗ ವಾಪಸ್ ನಿಮಗೆ ಕೊಡೋದು ಅದೇ. ಒಳ್ಳೆ ಆರೋಗ್ಯ, ಒಳ್ಳೆ ಸಂಬಂಧಗಳು, ಒಳ್ಳೆ ಹಣಕಾಸು. ಯಾರಿಗಾದ್ರೂ ಪ್ರಶ್ನೆ ಇದ್ರೆ ಕೇಳ್ಬೋದು. ಈಗ ಅಶ್ವಿನಿ ಅವರು ಧ್ಯಾನದ ಮೂಲಕ.
ಒಂದು ಒಳ್ಳೆಯ ಎನರ್ಜಿ ಇವಾಗ ಇಲ್ಲಿ ಜನ್ರೇಟ್ ಆಗಿರುತ್ತೆ. ಅದಕ್ಕೋಸ್ಕರ ಎಲ್ಲರೂ ನೇರವಾಗಿ ಕೂತ್ಕೊಂಡು ಇಲ್ಲಿ ಜನ್ರೇಟ್ ಆದಂತಹ ಎನರ್ಜಿಯನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಮೊಬೈಲ್ಗಳನ್ನು ಬಿಟ್ಟರೆ ಒಳ್ಳೆಯ ಎನರ್ಜಿ ಬರುತ್ತೆ. ಸೊ ಅದನ್ನೆಲ್ಲ ವಿಡಿಯೋ ಮಾಡ್ತಾ ಇದ್ದಾರೆ, ನಿಮ್ಗೆಲ್ರಿಗೂ ರೀಚ್ ಆಗುತ್ತೆ. ಎಲ್ಲರೂ ಇಲ್ಲಿ ಕೂತಂಥವ್ರು ಎನರ್ಜಿ ತಗೊಳ್ಳೋಕ್ಕೆ ಬಂದಿದ್ದೀರಾ, ಅದಕ್ಕೋಸ್ಕರ ಎಲ್ಲರೂ ನೇರವಾಗಿ ಕೂತ್ಕೊಳ್ಳಿ. ಕಣ್ಣನ್ನು ಮುಚ್ಚಿ, ಕಣ್ಣನ್ನು ಮುಚ್ಚಿ ನಿಮ್ಮ ಕೈಗಳನ್ನು ಓಪನ್ ಆಗಿ ಇಟ್ಕೊಂಡ್ರೆ ನಿಮ್ಮ ಕೈಗಳ ಮೂಲಕ ಒಂದು ಸುಂದರವಾದಂತಹ ಎನರ್ಜಿಯನ್ನು ಎಲ್ಲರೂ ಅನುಭವಿಸಲಿಕ್ಕೆ ಆಗುತ್ತೆ. ಕಣ್ಣನ್ನು ಮುಚ್ಚಿ ನಿಮ್ಮ ಹೃದಯದ ಮೇಲೆ ಒಂದು ನಿಮ್ಮ ಧ್ಯಾನವನ್ನು ಹಾಕಿ. ನಿಮ್ಮ ಉಸಿರಾಟದ ಮೂಲಕ ಇಲ್ಲಿ ಇರುವಂತಹ ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿ, ಸಕಾರಾತ್ಮಕತೆ ನಿಮ್ಮ ಒಳಗಡೆ ಪ್ರವೇಶ ಮಾಡ್ತಾ ಇದೆ ಅಂತ ಆಲೋಚನೆ ಮಾಡಿ. ಇಲ್ಲಿ ಆ ಸಕಾರಾತ್ಮಕತೆ ಇಡೀ ಹಾಲಲ್ಲಿ ತುಂಬಿ ಹೋಗಿದೆ. ಅದು ನಿಮ್ಮ ಒಳಗಡೆ ಪ್ರವೇಶ ಮಾಡ್ತಾ ಇದೆ ಅಂತ ಒಳಗಡೆ ಹೋಗಲಿಕ್ಕೆ ಅದಕ್ಕೆ ಅಲೋ ಮಾಡಿ. ಇದು ಉಸಿರಾಟ, ದೀರ್ಘವಾದಂತಹ ಉಸಿರು ಒಳಗಡೆ ಹಿಡೀರಿ, ಉಸಿರಾಟವನ್ನು ಬಿಡಿ. ಇನ್ನೊಂದು ಬಾರಿ ಉಸಿರಾಟ ಒಳಗಡೆ, ಉಸಿರಾಟವನ್ನು ಬಿಡಿರಿ. ಒಂದು ಸಮಾಧಾನ, ಒಂದು ಶಾಂತತೆ ನಿಮ್ಮ ಒಳಗಡೆ ನಿಮ್ಮ ದೇಹವನ್ನು ಪ್ರವೇಶ ಮಾಡಿ ನಿಮ್ಮ ಮನಸ್ಸನ್ನು ಶಾಂತವಾಗಿ
ಅಗ್ನಿಹೋತ್ರ ಮಾಡಿಸ್ತೀನಿ ಬರೀ
ಸಮಾಧಾನದಲ್ಲಿ ಎಲ್ಲ ಚಿಂತೆಗಳಿಂದ ದೂರ ಮಾಡ್ತಾ ಇದೆ.
ನಿಮ್ಮ ಮಾವ ಹೇಳಿದ 2 ನಂತರ ಅವನು ಅದನ್ನು ನಿಮ್ಗೆ ಅಗ್ನಿಹೋತ್ರ ಮಾಡಿ.
ನಿಧಾನವಾಗಿ ಹಿಂದಕ್ಕೆ ಬನ್ನಿ. ನಿಮ್ಮ ಕೈಗಳನ್ನು ಉಜ್ಜಿ ಕಣ್ಣುಗಳು ಮತ್ತು ಮುಖಕ್ಕೆ ಆ ಒಂದು ಸುಂದರವಾದಂತಹ ಶಕ್ತಿಯನ್ನು ಕೊಡಿ.
ಮಾತಾಡ್ತೀನಿ, ಕೆಲಸ. ಇದು ಬೀಜ ಇಂಪಾರ್ಟೆಂಟು, ನೀನು ಇಟ್ಕೊ, ನಮ್ಮ ತೊಂದರೆ
ತುಂಬ ಧನ್ಯವಾದಗಳು. ಅಷ್ಟೇ.
ಹೇಗಿತ್ತು ಅನುಭವ?
ನಾಳೆ ಇಷ್ಟೊತ್ತಿಗೆ ಬರೋಣ.
ಸೊ ಇಲ್ಲಿಗೆ ಈ ಅಗ್ನಿಹೋತ್ರದ ಪ್ರಾತ್ಯಕ್ಷಿಕೆ ನಾವು ಸಮಾಪ್ತಿ ಮಾಡ್ತಾ ಇದ್ದೀವಿ. ನೀವು ಇಲ್ಲೇ ಇನ್ನೊಂದು 25 ನಿಮಿಷ ಇರಿ, ಯಾಕಂದರೆ ಅದಾದ ತಕ್ಷಣ ನೀವು ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು.